ಹೊಡಿ ಶಾವ್ಗ್ಯಾಗ ಮಜ್ಜಿಗಿ. ಬರ್ರಿ ಅಭಿಮಾನಿಗಳೇ, ಮತ್ತೊಂದು ವಿಡಿಯೋಕ ಸ್ವಾಗತ. ಈ ವಿಡಿಯೋದಾಗ ಏನಪ್ಪಾ ಅಂದ್ರ IPL ಹರಾಜನ ಎರಡನೇ ಸುತ್ತಿನ ಪ್ಲೇಯರ್ಗಳು ಏನದಾವು ಅವ್ರ ಬಗ್ಗೆ ಮಾತಾಡೋಣಂತ. ಇಲ್ಲೇ ಕುಂತಾರ ಅವರು. ಅದಕ್ಕಿಂತ ಫಸ್ಟ್ ವಿಡಿಯೋಕ್ಕೊಂದು ಲೈಕ್ ಹೊಡೀರಿ. ಹಂಗ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೇಸಿಂದ್ರ ಬೆಲ್ ಐಕನ್ ಒತ್ತಿ ಬಿಡ್ರಿ. ನಾವು ಇದು ಬರ್ರಿ, ಚಾಲು ಮಾಡೋಣ. ನೋಡ್ರಿ ಕೊಹ್ಲಿ ಅಣ್ಣ, ನಮ್ಮ ಹೆಸರು ಗುಂಪು 2 ಅಂದ್ರ ಸೆಟ್ 2 ಒಳಗ ಐತಿ. ಈಗ ನೆನಪಿನಾಗ ಇಟ್ಕೋರಿ. ಮತ್ತ ಸೆಟ್ 1 ಅಂದ್ರೆ ಗುಂಪು, ಮೊದಲನೇ ಗುಂಪಿನಲ್ಲಿ ರೊಕ್ಕ ಎಲ್ಲ ಅಳಗಾಲ ಹಚ್ಚಬ್ಯಾಡ್ರಿ. ನನ್ನ ಸಂಬಂಧ ರೊಕ್ಕ ಇಟ್ಕೋರಿ. ಹೇಳಕತ್ತೀನಿ ಈಗ. ಎರಡನೇ ಗುಂಪು ಒಳಗ ನಾನು ಮತ್ತು ಸಿರಾಜ, ಚಹಲ ಎಲ್ಲ ಇಲ್ಲೇ ಅದೇವಿ. ನಮ್ಮ ಹುಡುಗರು ಒಂದೇ ಗ್ರೂಪ್ನಾಗ ಅದೇವು ಶಿವ. ಏ ಕೊಹ್ಲಿ, ಮೊಹಮ್ಮದ್ ಶಮಿ ಇಂಜುರಿ ಆಗ್ಯಾನ, ಅವನ ಕಡೆ ಏನು ಆಗಂಗಿಲ್ಲ ಈಗ ಅಂತೇಳಿ ಹರಾಜನಾಗಿ ಎಲ್ಲಾರು ಬಿಡ್ತಾರ, ನನಗ ಯಾರು ತಗೊಳಂಗಿಲ್ಲ. ಆದ್ರ ನೀ ಬರೇ ಒಂದು ಮಾರಾಯ, ಒಂದ ಸಲ ಕೈ ಎತ್ತರಿ, ನಾ ಸೋಲ್ಡ್ ಆದ್ನಿ ಅಂದ್ರ ಮುಗಿದ್ ಹೋಯ್ತಾನ ಅವನು. ಬೆಂಕಿ ಬಬಲಾದಿ, ನಾವು ಧೂಳ್ ಧೂಳ್ ಎಬ್ಬಿಸ್ಬಿಡ್ತೀನಿ ಅಂತ, ಕಮ್ ಬ್ಯಾಕ್ ಹೆಂಗ್ ಮಾಡ್ಬೇಕಂತೇಳಿ ತೋರಿಸ್ಕೊಡ್ತೀನಿ ಅಂತ. ಬರ್ರೇ ನನಗ ನೀವು ತಗೋರಿ IPL ಹರಾಜೊಳಗ ನೋಡಿ ಇಸ್ಕಿ ಮಾಕ್ಕ ಒಯ್ದು ಮತ್ತ. ನವಿಲೇ ಪಂಚರಂಗಿ ನವಿಲೇ, ಜಿಗಿಸೋ ಅಂತರಂಗಿ ನವಿಲೇ. ನಮ್ಮ ಗುಜರಾತದವರು ನನಗೆ ಎದಕ್ಕೆ ಬಿಟ್ರ ಅಂತ ಗೊತ್ತಾಗ್ಲಿಲ್ಲ ಮಾರ್ಯ ಒಯ್ದು. ನಾ ಎಂತ ಫಿನಿಶರ್ ಅದೇನ ಅಂತೇಳಿ ಎಲ್ಲರಿಗೂ ಗೊತ್ತೈತಿ. ನೋಡಪ್ಪ ಕೊಹ್ಲಿ ಅಣ್ಣ, ಹೆಂಗ ಮಾಡ್ತಿ? ತಗೋತ್ಯೋ ಏನಿಲ್ಲ? ಫಿನಿಶರ್ ರೂಪದಲ್ಲಿ DK ಹೋಗ್ಯಾನ ಹೊರಗ, ಅವನ ಬದ್ಲಿ ನನಗ್ ಹಾಕೊಂಡ್ ಬಿಡ್ರಿ. ನಾ ಗೊತ್ತೈತ್ಲ ಹೆಂಗ ಆಡ್ತೀನಿ ಅಂತೇಳಿ ನಿನಗೆ. ಮೂರ್ ಮೂರ್ ಸಿಕ್ಸ್ ಹೊಡೆದ ಮ್ಯಾಚ್ ಗೆಲ್ಲಸಂತ ತಾಕತ್ ಐತಿಪ್ಪ, ನನ್ ಕಡೆ ತಾಕತ್ ಐತಿ. ಹೈ ಮಿಯಾ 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 ಬಾಯ್, ಮಿಯಾ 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 ಬಾಯ್, ಅಪ್ಪನ್ ಕಾ ಬೋಲ್ತಿ ಹೈ ಮಿಯಾ ಬಾಯ್. ಕೊಹ್ಲಿ ಅಣ್ಣ, ಅದು ಒಂದು RTM card ಐತ್ ನೋಡು, ಅದು ನನ್ನ ಸಂಬಂಧ ಬಿಟ್ಟಿರಿ ಅಂತ ಅನ್ಕೊಂಡೆ ನಾ. ಮತ್ತ ಬ್ಯಾರೆದವ್ರು ಎತ್ತಿದ್ರಿ ಅಂದ್ರ ಗ್ಯಾರಂಟಿ ಮತ್ತ ಮಲ್ಡ್ರ ಹಾಕವ. ಮತ್ತ ನಿಂದ ಮಲ್ಡ್ರ ಮಾಡ್ತೀನೋ ಏನೋ ನಮ್ಮ ಕೋಚರ್ ಮಲ್ಡ್ರ ಮಾಡ್ತೀನೋ ಗೊತ್ತಿಲ್ಲ. ನನ್ನ ತಗೊಳಿಕ್ಕಂದ್ರ ನೋಡ್ ಮತ್ತ ಐತಿಲ್ಲ ಇದ್ದಕ್ಕಿದ್ದಂಗ ಒಂದು ಮಲ್ಡ್ರ ಹಾಕದ, ಇಲ್ಲಿಕಂದ್ರ ನಾನು ಹೋಗಿ ಬಿಡ್ತೇನೆ IPL ಬಿಟ್ಟು.
ಹಾ, ಅಂದಂಗ ಚಹಲ್ ಕಾಕ, ನಿನಗ ಒಂದ್ ಸ್ವಲ್ಪ ಏನ್ರ ಹೇಳುದೈತೇನು? ಮತ್ತ ಇವ್ರೆಲ್ಲರೂ ನನಗ್ ತಗೋ ನನಗ್ ತಗೋ ಅಲ್ಲಕತ್ತಾರ, ನೀ ಏನ್ ಹೇಳ್ತೀಪ?
ನೋಡ್ ಶಿವ, ನಾನು ಯಾರಿಗಿ ಏನು ಹೇಳಂಗಿಲ್ಲ. ನನಗ ಟೀಮ್ ನಂದ ತೆಗಿಯೋ ಮುಂದಾಗು ಏನು ಒಂದ್ ಮಾತು ಕೇಳಿಲ್ಲ, ಏನಿಲ್ಲ. ಮತ್ ಈಗ ಯಾಕ್ ಕೇಳಕತ್ತೀರಿ? ತಗೊಳ್ಳೋದಿತ್ತಂದ್ರ ತಗೊಳ್ರಿ, ಬಿಡುದಿತ್ತಂದ್ರ ಬಿಡ್ರಿ. ನನಗ ಒಟ್ಟ ಕೇಳಕ್ ಹೋಗ್ಬೇಡ್ರಿ. I am no tension. ಇಲ್ಲಿಗೆ ಬಂದ್ ಮಾಡ್ಬಿಡು, ನನ್ನ ತಲೆ ತಿರ್ಗಾಕತ್ತದ ಈಗ.